ಮಾಧ್ಯಮದವರಿಗೆ ಜೈ ಭೀಮ್ಗಳು ನಾನು ವಿಶ್ವನಾಥ್ ಕರ್ನಾಡ್ ಅಪ್ಸಲ್ಪುರ್ ತಾಲೂಕಿನ ಗೊಬ್ಬರ ಬಿ ಗ್ರಾಮದ ಅಂಬೇಡ್ಕರ್ ಸಮಿತಿಯ ಅಧ್ಯಕ್ಷ ಇವತ್ತು ಮೇ ಮೂರನೇ ತಾರೀಕಿನ ದಿವಸ ಭವ್ಯವಾದ ಮೂರ್ತಿ ಅನಾವರಣ ಅಪ್ಸಲ್ಪುರ್ ಅಪ್ಸಲ್ಪುರ್ ತಾಲೂಕಿನ ಗೊಬ್ಬರ ಬಿ ಗ್ರಾಮದಲ್ಲಿ ನಡೀತಾ ಇದೆ ಈ ಗೊಬ್ಬರ ಬಿ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ವಿರೋಧ ಪಕ್ಷದ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ಬರು ಎ ಐ ಸಿ ಸಿ ಅವರು ನಮ್ಮ ಹರಿಕ ನಮ್ಮ ಅಭಿವೃದ್ಧಿ ಹರಿಕಾರರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರ್ತಿ ಅನಾವರಣ ಮಾಡ್ತಾ ಇದ್ದಾರೆ ಈ ಗ್ರಾಮದಲ್ಲಿ ಸುಮಾರು ಎಲ್ಲ ಜಾತಿ ಜನಾಂಗದವರು ಈ ಒಂದು ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಿದ್ದೀವಿ ನಾವು ಗ್ರಾಮದ ವತಿಯಿಂದ ಮತ್ತು ಈ ಮೂರ್ತಿ ಅನಾವರಣ ಆಗೋಕ್ಕೆ ಮುಖ್ಯವಾದ ಕಾರಣಕರ್ತರಾದಂಥ ನಮ್ಮ ಎಮ್ ಎ ಪಾಟೀಲ್ ಸಾಬ್ರು ಸುಪುತ್ರರಾದಂಥ ಅರುಣ್ ಕುಮಾರ್ ಪಾಟೀಲ್ ಅವರು ಅವರ ಸಹಾಯದಿಂದ ಇವತ್ತು ಮೂರ್ತಿಯೊಂದು ಅನುಷ್ಠಾನ ಆಗಿದೆ ಇವತ್ತು ಇವತ್ತು ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಲ್ಲಿನ ಜನ ಅಷ್ಟೇ ಅಲ್ಲ ತಾಲೂಕಿನ ಜನ ಅಷ್ಟೇ ಅಲ್ಲ ಕಲಬುರಗಿ ಜಿಲ್ಲೆಯಿಂದ ಎಲ್ಲ ಕ್ಷೇತ್ರದಿಂದ ಜನ ಇದಕ್ಕೆ ಬಂದು ಈ ಅನಾವರಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ ಥ್ಯಾಂಕ್ ಯು ಸರ್ ನಾನು ಹೆಸರು ವಿಶ್ವನಾಥ್ ಕರ್ನಾಡ್ ಅಂತ ಈ ಅಫಲ್ಪುರ್ ತಾಲೂಕಿನ ಗೊಬ್ಬರು ಬಿ ಏನಲ್ಲಿ ಅಂಬೇಡ್ಕರ್ ಕಮಿಟಿ ಸಮಿತಿ ಇದೆ ಆ ಸಮಿತಿ ಅಧ್ಯಕ್ಷನಾಗಿದ್ದೀನಿ ಸರ್ ಇಲ್ಲಿ ಥ್ಯಾಂಕ್ ಯು